ಗುರುಗಳೇ, ಆತ್ಮಶಕ್ತಿಗೂ ಮತ್ತೆ ಮನೋಶಕ್ತಿಗೂ ಏನು ವ್ಯತ್ಯಾಸ?
ಮನಃಶಕ್ತಿ ಮತ್ತು ಆತ್ಮಶಕ್ತಿ ವ್ಯತ್ಯಾಸ ಇರೋದು ಪ್ರಯೋಗದಲ್ಲಿ ಮತ್ತು ಅಪ್ಲಿಕೇಶನಲ್ಲಿ. ಈ ಪ್ರಾಪಂಚಿಕ ಸುಖವನ್ನು ಬಯಸಬೇಕಾದ್ರೆ, ಅಂದರೆ ದೈಹಿಕ ಮತ್ತು ಭಾವನಾತ್ಮಕ ಮಾನಸಿಕವಾದ ಸುಖವನ್ನು ಬಯಸುವಂಥವನಿಗೆ ಮಾನಸಿಕ ಶಕ್ತಿಯ ಅವಶ್ಯಕತೆ ಇದೆ. ಈ ಮಾನಸಿಕ ಶಕ್ತಿ ಎಲ್ಲಿಂದ ಬರುತ್ತೆ ಅಂತಂದರೆ ಮನಸ್ಸಿನ ಮೂಲ ಮೌನ ಅಂತ ಹೇಳಿ. ಹೆಚ್ಚು ಮೌನದಲ್ಲಿರೋದ್ರಿಂದ ಈ ಮನಸ್ಸಿನ ಗಲಾಟೆ ನೋಡಿ, ಈಗ ನಮ್ಮ ಮನಸ್ಸನ್ನು ಸುಮ್ಮನೆ ನಾವು ಕುತ್ಕೊಂಡು ಗಮನಿಸಿದ್ರೆ ಅಲ್ಲೊಂದು ದೊಡ್ಡ ಕೋಳಿ ಫಾರಮ್ ಇದೆ, ಕೊಕೋ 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 ಅಂತ ಇರುತ್ತೆ ನಮ್ಮ ಆಲೋಚನೆಗಳು. ಈ ಗಲಾಟೆ ತುಂಬಿದ ಮನಸ್ಸಿನಲ್ಲಿ ನಮಗೆ ಸ್ಪಷ್ಟತೆ ಇರೋದಿಲ್ಲ, ಅಸ್ಪಷ್ಟವಾದ ಬದುಕಿರುತ್ತೆ. ಅಸ್ಪಷ್ಟವಾದ ಬದುಕಲ್ಲಿ ನಾವು ಮಾಡೋದೆಲ್ಲನೂ ಒಬ್ಬ ಕುರುಡ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅಮಾವಾಸ್ಯೆಯಲ್ಲಿ ಕರಿ ಎಳ್ಳನ್ನು ಹುಡುಕ್ದಂಗೆ ಆಗತ್ತೆ ನಮ್ಮ ಜೀವನ. ಸೊ ಈ ಕತ್ತಲೆಯ ಪ್ರಪಂಚದಲ್ಲಿ ಕುರುಡರ ಮಧ್ಯೆ ಎಚ್ಚೆತ್ಕೊಳ್ಳೋನು ಏನು ಮಾಡ್ತಾನೆ ಅಂತಂದರೆ ಅವನು ಶಿಸ್ತಕ್ಕೆ ಒಳಪಡಿಸ್ತಾನೆ. ಮನಸ್ಸು ಯಾವುದಕ್ಕೆ ಬೆಂಡಾಗತ್ತೆ ಅಂದರೆ ಶಿಸ್ತಿಗೆ ಬೆಂಡಾಗತ್ತೆ ಅಂತ. ಇಲ್ಲ ಅಂದರೆ ತನ್ನ ಮನಸ್ಸು ಮಾಡಿದಂಗೆ, ಮನಸ್ಸು ಆಡ್ದಂಗೆ ಅಂತ ಹೇಳ್ತಾರಲ್ವ, ಮನಸ್ಸು ಆಡ್ದಂಗೆ, ಮನಸ್ಸು ಮಂಗನ ರೀತಿಯಲ್ಲಿ ಅಂತ, ಅದಕ್ಕೊಂದು ನೆಲೆ ಇಲ್ಲ, ಅದು ಕುಣಿತಾ ಇರುತ್ತೆ. ಇಂಥ ಮನಸ್ಸನ್ನು ಕಟ್ಟಿ ಹಾಕಿ ಅದಕ್ಕೆ ಡಿಸಿಪ್ಲಿನ್, ಶಿಸ್ತನ್ನು ತುಂಬಿದಾಗ ಅಲ್ಲಿ ಈ ಮನಸ್ಸಿಗೆ ಮೌನ ಮತ್ತು ಧಾರಣ, ಮೌನ ಮತ್ತು ಪ್ರತ್ಯಾಹಾರ, ಅಂದರೆ ಮನಸ್ಸನ್ನು ಫಸ್ಟು ಸೈಲೆನ್ಸ್ ಮಾಡೋದನ್ನು ನಾವು ಕಲ್ತ್ಕೊಂಡು ಅದನ್ನು ಒಂದು ವಿಷಯಕ್ಕೆ ಧಾರಣಕ್ಕೆ ಒಳಪಡಿಸಿದಾಗ ಮತ್ತು ಬೇರೆ ವಿಷಯಗಳಿಂದ ನಿವೃತ್ತಿಗೊಳಿಸುವಂತಹ ಪ್ರತ್ಯಾಹಾರಕ್ಕೆ, ಪ್ರತ್ಯಾಹಾರದ ಟ್ರೀಟ್ಮೆಂಟ್, ಅನ್ನೆಸೆಸರಿ ವಿಷಯಗಳಿಗೆ ಮನಸ್ಸು ಹೋಗದೇ ಇರೋ ಹಾಗೆ, ನೆಸೆಸರಿ ವಿಷಯಕ್ಕೆ ಹೋಲ್ಡ್ ಮಾಡೋ ಹಾಗೆ, ಧಾರಣ ಮಾಡೋ ಹಾಗೆ ಏಕಾಗ್ರ ಚಿತ್ತನಾಗಿ ಆ ಮನಸ್ಸನ್ನು ಹಿಡ್ಕೋಬೇಕಾದಾಗ ಮೊದಲು ಮೌನವನ್ನು ನಾವು ನಮ್ಮ ಅಂತರಂಗದಲ್ಲಿ ಮೌನವನ್ನು ಸ್ಥಾಪನೆ ಮಾಡ್ಕೋಬೇಕು. ಯಾಕಂದರೆ ಬಹಳಷ್ಟು ಶಕ್ತಿ ಅನ್ನೋ ಶಬ್ದ ನೀವು ಬಳಸಿದ್ರಿ. ಈ ಶಕ್ತಿ ವ್ಯಯ ಆಗ್ತಾ ಇರೋದೇ ಮಾತಿನಿಂದ ಮತ್ತು ಕಣ್ಣಿನಿಂದ ಅಂತ. ಕಣ್ಣಿನಿಂದ ಅಂತೂ ಭಾಳಷ್ಟು ಶಕ್ತಿ ಹೋಗ್ತಾ ಇದೆ. ಮಾತಿನಿಂದ ಅಂದರೆ ಒನ್ ಅವರ್ ನೀವು ಮಾತಾಡಿದರೆ ಮೂವತ್ತು ದಿವಸದ ವೀರ ಶಕ್ತಿಯನ್ನು ನೀವು ಕಳ್ಕೊಂಡ ಹಾಗೆ ಅಂತ. ಸೊ ಹಾಗಾದರೆ ಮಾತಿನ ಶಕ್ತಿ ಎಷ್ಟೊಂದಿದೆ ಅನ್ನೋದು ವಿಚಾರ ಮಾಡಬೇಕು. ಸೊ ಹೀಗಾಗಿ ಈ ಸಾಧನೆ ಮಾಡುವಂಥ ಯೋಗಿಗಳು, ಸಿದ್ಧರು, ಸನ್ಯಾಸಿಗಳು ಒಂದು ಕಣ್ಣನ್ನು ಮುಚ್ತಾ ಇದ್ರು, ಇನ್ನೊಂದು ಬಾಯಿಯನ್ನು ಮುಚ್ಕೊಂಡು ಅಂತರ ಅವಲೋಕನ ಮಾಡ್ತಾ ಇದ್ರು. ಯಾಕಂದರೆ ಅಂತರ ಅವಲೋಕನ ಮಾಡಬೇಕಾದ್ರೆ, ಆತ್ಮಶಕ್ತಿ ಜಾಗೃತ ಮಾಡ್ಕೋಬೇಕಾದ್ರೆ ಅದಕ್ಕೆ ಇಂಜಿನ್ ಯಾವುದು ಅಂತಂದ್ರೆ ಮನಸ್ಸಿನ ಶಕ್ತಿ ಅಂತ. ಈ ಮನಸ್ಸಿನ ಶಕ್ತಿ ಬೆಳಗ್ಗೆ ಏಳ್ತಾ ಇದ್ದ ಹಾಗೇನೆ ಪೋಲಾಗ್ತಾ ಇದೆ, ಕಣ್ಣಿನ ಮೂಲಕ, ಮಾತಿನ ಮೂಲಕ, ಈ ಬೇಡವಾಗಿದ್ದನ್ನು ಕಿವಿ ಕೇಳೋದ್ರ ಮೂಲಕ. ಇವತ್ತಂದ್ರೆ ಹೇಳ್ತಿದ್ದಂಗೆನೆ ಕರಗ್ರೆ ವಸತೆ ಮೊಬೈಲ್ ಅಂತ ಶುರು ಆಗ್ಬಿಟ್ಟಿದೆ. ಮೊಬೈಲ್ ಶುರು ಮಾಡ್ಕೊಳ್ತೀವಿ, ನೋಡಬಾರ್ದೆಲ್ಲ ನೋಡ್ತೀವಿ. ನಮ್ಮ ಮನಸ್ಸು ಏನಾಗ್ತಾ ಇದೆ ಅಂತಂದರೆ ಅದು ತೂತುಗಳಿರೋ ಮಡಿಕೆ ಥರ ಆಗ್ತಾ ಇದೆ.
ಪ್ರಕೃತಿ ಅದಕ್ಕೆ ಶಕ್ತಿಯನ್ನು ತುಂಬುತ್ತಾ ಇದೆ, ಬಟ್ ಅದು ಪೋಲಾಗ್ತಾ ಇದೆ. ಹೀಗಾಗಿ ನಾವು ಆ ಅನ್ನ ತಿನ್ನೋದಕ್ಕೋಸ್ಕರ ಓಡಾಡ್ಕೊಂಡಿದ್ದೀವಿ ಹೊರತು ಒಂದು ಯಶಸ್ಸನ್ನು ಸಾಧಿಸೋದಕ್ಕೆ ನನ್ನ ಮನಸ್ಸಿನಲ್ಲಿರೋ ಒಂದು ಸಂಕಲ್ಪ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕ್ಕಾಗೋಷ್ಟು ಮನಸ್ಸಿನಲ್ಲಿ ಶಕ್ತಿ ಇಲ್ಲ. ಯಾಕಂದರೆ ಆ ಶಕ್ತಿ ಅನ್ ಅನ್ವಾಂಟೆಡ್ ವಿಷಯಗಳಿಗೆ ಸಂಚಯ ಆಗಿದೆ ಅಂತ. ಈ ಅನ್ವಾಂಟೆಡ್ ವಿಷಯಗಳಲ್ಲಿ ಅತಿ ಹೆಚ್ಚು ಲೂಸ್ ಔಟ್ ಆಗ್ತಾ ಇರೋದು ಇಂದ್ರಿಯಗಳಲ್ಲಿ ಅಂತ. ಸೊ ಆ ಇಂದ್ರಿಯಗಳ ಮೇಲೆ ಮುಖ್ಯವಾಗಿ ಕಣ್ಣು ಮತ್ತು ನಾಲಿಗೆ ಅಥವಾ ಬಾಯಿ, ಈ ವಿಷಯಕ್ಕೆ ನಾವು ಕಂಟ್ರೋಲನ್ನು ತಂದಾಗ ಆತ್ಮ ಈ ಮನಸ್ಸಿನ ಶಕ್ತಿ ಸ್ಫುರಣಗೊಳ್ಳಕ್ಕೆ ಶುರು ಆಗುತ್ತೆ. ನಿಮಗೆ ಗೊತ್ತಾಗತ್ತೆ. ನೀವೊಂದು ವಾರ ಸೈಲೆನ್ಸನ್ನು ಪ್ರಾಕ್ಟೀಸ್ ಮಾಡಿ, ಕಣ್ಣನ್ನು ನೀವು ಅರೆ ಮುಚ್ಚಿದ ಕಣ್ಣಿನಲ್ಲಿ ಸೈಲೆನ್ಸ್ನ ಪ್ರಾಕ್ಟೀಸ್ ಮಾಡಿ, ನಿಮ್ಮೊಳಗೆ ನೀವು ಓಡಾಡ್ಕೊಳ್ಳೋಕೆ ಶುರು ಮಾಡಿ. ಸ್ಟಾರ್ಟಿಂಗು ಈ ಒದರಾಡಿ ಕೂಗಾಡ್ತಾ ಇರೋ ಮನಸ್ಸಿಗೆ ಒಂದು ಒದ್ದಾಟ ಆಗತ್ತೆ, ಹೋರಾಟ ಆಗತ್ತೆ, ನಿಮ್ಮನ್ನು ಹಾಗಿರೋದಕ್ಕೆ ಬಿಡೋದಿಲ್ಲ. ಸೊ ಆ ಯಾಕೆ ಹಾಗಿರೋದಕ್ಕೆ ಬಿಡೋದಿಲ್ಲ ಅಂತಂದರೆ, ನಮ್ಮದು ಸಾಧನೆ ಹೆಂಗಿದೆ ಗೊತ್ತಾ? ಈ ನಾಯಿನ ಏನು ಮಾಡ್ತೀವಿ, ಊರೆಲ್ಲ ಸುತ್ತಿಸ್ಕೊಂಬಂದು ಆಮೇಲೆ ಒಂದು ಕಡೆ ಕುತ್ಕೊಂಡ್ರೆ ಎಲ್ಲಿ ಕುತ್ಕೊಳ್ಳುತ್ತೆ? ನಾವು ಕೂಡ ಹಾಗೆ ಪ್ರಪಂಚ ಎಲ್ಲ ಸುತ್ಕೊಂಡು ಬಂದು ಮೊಬೈಲ್ ನೋಡಿ, ಟಿ ವಿ ನೋಡಿ, ಹಾಂ ಇನ್ನು ಓದೋಕೆ ಕೂಡ್ತೀನಿ ನಾನು, ಧ್ಯಾನಕ್ಕೆ ಕೂಡ್ತೀನಿ ಅಂತ ಕೂತ್ಕೊಂಡಾಗ ಮನಸ್ಸು ಎಲ್ಲಿ ಕೇಳುತ್ತೆ? ಕೇಳೋದಿಲ್ಲ. ಸೊ ಹೀಗಾಗಿ ಮನಸ್ಸಿನ ಚಟಗಳೇನಿದೆ, ಅಭ್ಯಾಸ ಏನಿದೆ, ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಮಾಡ್ತಾ ಅದಕ್ಕೊಂದು ಪ್ರಶಿಕ್ಷಣೆ ಕೊಡ್ತಾ ಕೊಡ್ತಾ ಶಿಸ್ತನ್ನು ಕೊಡ್ತಾ ಮನಸ್ಸನ್ನು ಏಕತ್ರಗೊಳಿಸೋದಷ್ಟೇ. ನೀವು ಮನಸ್ಸಿಗೆ ಹೊಸ ಶಕ್ತಿಯನ್ನು ತುಂಬೋದೇನು ಬೇಡ, ಇರುವ ಮನಸ್ಸಿನಲ್ಲಿರೋ ಶಕ್ತಿಗಳು ಪೋಲಾಗದೆ ಹಿಡಿದಿಟ್ಕೊಂಡ್ರೆ ಆವಾಗ ಮನಸ್ಸಿನ ಶಕ್ತಿ ಆವಿರ್ಭವಿಸುತ್ತೆ. ಆ ಮನಸ್ಸಿನ ಶಕ್ತಿ ಆವಿರ್ಭವಿಸಿದ್ರೆ ಮಂಗಳಯಾನಕ್ಕೆ ಮಷಿನ್ ಕಂಡುಹಿಡಿಯುವಂಥ ಒಂದು ಅದ್ಭುತವಾದ ಮೆಕ್ಯಾನಿಸಮ್ ನಿಮ್ಮಲ್ಲಿ ಬರುತ್ತೆ. ಇವತ್ತು ಸೈಂಟಿಫಿಕ್ ಇನ್ವೆನ್ಷನ್ ಏನಾಗಿದೆ, ಮನುಷ್ಯ ಮಾಡೋಕ್ಕಾಗದೇ ಇರುವಂಥ ಇಂಪಾಸಿಬಲ್ ಥಿಂಗ್ಸ್ ಏನೇನಾಗಿದೆ ಅದೆಲ್ಲ ಮನಸ್ಸನ್ನು ಏಕಾಗ್ರಗೊಳಿಸಿ ಅವನು ಮಾಡಿರೋ ತ್ಯಾಗ. ಅವನು ಮಾ ಈಗ ಜನ ಏನು ಮಾಡ್ತಾ ಇದ್ದಾರೆ, ಸುಖದಲ್ಲಿ ಟೈಮ್ ಕಳೆದು ನಿಜವಾದ ಸುಖದ ಟೈಮದಲ್ಲಿ ರೋಗಿಯಾಗಿ ಸಾಯ್ತಾ ಇದ್ದಾರೆ. ನಿಜವಾದವನು ಏನು ಮಾಡ್ತಾನೆ, ಹೋರಾಟದ ಸಮಯದಲ್ಲಿ ಹೋರಾಟ ಮಾಡಿ ಸುಖ ಪಡುವ ಸಮಯದಲ್ಲಿ ಸುಖವನ್ನು ಪಡ್ತಾ ಇದ್ದಾನೆ. ಇದು ಬುದ್ಧಿವಂತಿಕೆಯ ಲಕ್ಷಣ. ಈ ಬುದ್ಧಿವಂತಿಕೆಯನ್ನು ಮನುಷ್ಯ ಇಷ್ಟು ದಿವಸದಲ್ಲಿ ಕಂಡ್ಕೊಂಡು ಬಂದ, ಸಿಕ್ಕಿಲ್ಲ ಅವನಿಗೆ. ನಾಮದ ರೂಪದಲ್ಲಿ, ಲಾ ರೂಪದ ಲೂಪ, ಧನದ ಮದದಲ್ಲಿ, ಹಣದ ಮದದಲ್ಲಿ ಎಲ್ಲೂ ಕಂಡ್ಕೊಳ್ಳಿಲ್ಲ. ಅವಾಗ ಇವಾಗ ಬರ್ತಾ ಇದ್ದಾನೆ, ಬುದ್ಧಿಯನ್ನ ನಾನು ಬಳಸ್ಕೊಂಡು ಮಾಡಬೇಕು ಅಂತ ಹೇಳಿ. ಈ ಬುದ್ಧಿ ಇರೋದೇ ಮನಸ್ಸಿನಲ್ಲಿ. ಸೊ ಮನಸ್ಸಿನ ಶಕ್ತಿಯನ್ನು ನಾವು ತುಂಬಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದನ್ನು ಹಾಳಾಗದೆ ಇರೋದನ್ನು ಉಳಿಸ್ಕೊಂಡು ಹೋದರೆ ಮನಸ್ಶಕ್ತಿ ಬರುತ್ತೆ. ಯಾರ ಮನಸ್ಸು ಶಕ್ತಿಯುತವಾಗಿದೆಯೋ ಅವನ ಸಂಕಲ್ಪಗಳು ಸಿದ್ಧಿ ಆಗತ್ತೆ, ಅವನು ಅನ್ಕೊಳ್ಳೋದು ಕೆಲಸ ಆಗತ್ತೆ, ಆ ರೀತಿಯ ಜನಗಳು ಬರ್ತಾರೆ, ಆ ರೀತಿಯ ಸಂಪರ್ಕಗಳಾಗತ್ತೆ, ಆ ರೀತಿಗಳ ಕೆಲಸಗಳಾಗತ್ತೆ. ಸಕ್ಸಸ್ಫುಲ್ ಪೀಪಲ್ ಜೀವನ ನೀವು ನೋಡ್ಕೊಂಬಂದ್ರೆ ಇದೇ ಕಾಣಿಸುತ್ತೆ. ಇನ್ನು ಆತ್ಮಶಕ್ತಿ ಅನ್ನೋದಂತಂದ್ರೆ ತುಂಬ ಕಾಂಟ್ರಡಿಕ್ಟರಿ. ಅದು ಏನು ಕಾಂಟ್ರಡಿಕ್ಟರಿ ಅಂತಂದರೆ, ಆತ್ಮನೇ ಶಕ್ತಿ ಆದ್ದರಿಂದ ಆತ್ಮಕ್ಕೊಂದು ಶಕ್ತಿಯ ಅವಶ್ಯಕತೆ ಇಲ್ಲ ಅಂತ. ಚಿತ್ ಚೈತನ್ಯ ಅಂತ ಹೇಳ್ತೀವಿ. ಚೈತನ್ಯ ಮತ್ತು ಚಿತ್ ಅನ್ನುವಂಥ ವಿಷಯ, ಚಿತ್ತೇ ಪವರ್ಫುಲ್, ಅದಕ್ಕೇನು ಚೈತನ್ಯದ ಅವಶ್ಯಕತೆ ಏನಿಲ್ಲ ಅಂತ. ಸೊ ಈ ಆತ್ಮಶಕ್ತಿಗೆ ಆತ್ಮನಾಗಿ ಆತ್ಮನ ಥರ ಇದ್ದು ಬಿಟ್ರೆ ಸಾಕು, ಅದಕ್ಕೆ ಶಕ್ತಿ ಆಚೆ ಆವಿರ್ಭವಿಸುತ್ತೆ. ಅದಕ್ಕೆ ಮನಸ್ಸಿನ ಅವಶ್ಯಕತೆ ಇಲ್ಲ, ಶಕ್ತಿಯ ಅವಶ್ಯಕತೆಯೂ ಇಲ್ಲ. ಅದಕ್ಕೆ ಒಂದು ಅದ್ಭುತವಾದ ಮಾತು ಹೇಳ್ತಾರೆ, ಪುರುಷ ಪ್ರಯತ್ನ ಅಂತ. ಇಲ್ಲಿ ಪುರುಷ ಅನ್ನೋದೇ ಸೈಲೆಂಟ್ ಅಬ್ಸರ್ವರ್, ಏನೋ ಮಾಡದೆ ಸುಮ್ಮನೆ ಇರೋದು ಅಂತ. ಈ ಸುಮ್ಮನೆ ಇರೋದ್ರಲ್ಲಿ ಪ್ರಯತ್ನ ಅನ್ನೋದೇನೋ ಅದು ನಮ್ಮನ್ನ ಅಂದರೆ ನಮ್ಮನ್ನ ಶಬ್ದಗಳ ಹಿಂದೆ ಅಧ್ಯಾತ್ಮವನ್ನು ಹುಡ್ಕೋನ್ಗೆ ಆ ಶಬ್ದದ ಸುತ್ತಲ್ಲೇ ಹೋಗ್ಬಿಡ್ಲಿ ಅಂತ ಬಿಟ್ಟಿರೋದು. ಆದರೆ ಆ ಎಸೆನ್ಸನ್ನ, ಶಬ್ದದ ಹಿಂದೆ ಇರೋ ಗೂಢಾರ್ಥವನ್ನು ಹುಡ್ಕೊಂಡು ಹೋಗೋನಿಗೆ ಅರ್ಥ ಆಗತ್ತೆ. ಪುರುಷ ಪ್ರಯತ್ನ ಏನಂದ್ರೆ ನನ್ನ ಪ್ರಯತ್ನ ಎಲ್ಲವೂ ಪುರುಷನಂತೆ ಇರೋದಕ್ಕೆ ಅಂತ. ಆತ್ಮಶಕ್ತಿನ ಜಾಗೃತಗೊಳಿಸ್ಬೇಕು ಅಂತಂದ್ರೆ experience and tolerate the pain ಅಂತ ಹೇಳ್ತಾರೆ ಅವರು. Experience and tolerate the pain. Pain comes to the body and pain comes to the mind. ಈ ದೇಹಕ್ಕೆ ದೇಹಕ್ಕೆ ಬಿಸಿ ತಟ್ತಾ ಇದೆ ಅನ್ನೋ ಸಾಕ್ಷಿ ನನಗೆ ಆಗ್ತಾ ಇದೆ. ಆದರೆ ನಾನು ಏನು ಮಾಡಿಬಿಟ್ಟಿದ್ದೀನಿ, ಅಟ್ಯಾಚ್ಮೆಂಟಿಂದ ಅದರ ಪೇನ್ ನನ್ನ ಪೇನ್ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಆ ಡಿಸ್ಟೆನ್ಸ್ ಯಾವಾಗ ಕ್ರಿಯೇಟ್ ಮಾಡ್ತಾ ಹೋಗ್ತೀವೋ ಆವಾಗ ಆತ್ಮಶಕ್ತಿ ತನ್ನಷ್ಟಕ್ಕೆ ತಾನೇ ಬರುತ್ತೆ. ರಮಣ ಮಹರ್ಷಿಯ ಜೀವನದಲ್ಲಿ ಹಾಗೆ ಆಗುತ್ತೆ. ಬಿಸಿಲಿಗೆ ಅವ್ರ ಶಿಷ್ಯ ಕಾಲ್ನ ಅತ್ತೆ ಇತ್ತೆ ಎದ್ದು ಒದ್ದಾಡ್ತಾ ಇರ್ತಾನೆ, ಅವ್ನು ಕಾಲಿಡಕ್ಕೆ ಆಗ್ತಿರಲ್ಲ, ಒಂದು ನೆರಳಲ್ಲಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ರಮಣ ಮಹರ್ಷಿಗಳಾದ್ರೆ ಆ ಬಿಸಿಲಲ್ಲಿ ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ತಿರುಗಿ ಕೇಳ್ತಾರೆ, ಯಾಕೆ ಹಿಂಗಾಯ್ತು? ಅಲ್ಲ ಸ್ವಾಮಿ, ನಮಗೆ ಬಿಸಿ ತಟ್ತಾ ಇದೆ, ನಿಮ್ಗೆ ತಡ್ತಾ ಇಲ್ವಾ ಅಂತ. ಆಗ ರಮಣ ಮಹರ್ಷಿಯರು ಹೇಳ್ತಾರೆ, ನನಗೆ ಬಿಸಿ ತಡ್ತಾ ಇದೆ ಅಂದಾಗ ದ್ವೈತ ಭಾವ ಇದೆಯಪ್ಪ, ನಾನು ಬೇರೆ ಬಿಸಿ ಬೇರೆ ಅಂತ. ಇಲ್ಲಿ ನಾನು ಹೋಗ್ತಾ ಇದ್ದೀನಿ, ಬಿಸಿನೂ ನಾನು ಒಂದೇ ಆಗಿರೋದ್ರಿಂದ ನನಗೆ ಆ ಭಾವ ನನ್ನಲ್ಲಿ ಇಲ್ಲ ಅಂತ. ಸೊ ಇದು ಅಂಥ ಮಹಾತ್ಮರಿಗೆ ಮಾತ್ರ ಸಿದ್ಧಿ ಆಗುತ್ತೆ. ಯಾಕಂದ್ರೆ ಅವ್ರು ಏಕತ್ರ ಭಾವದಲ್ಲಿದ್ದಾರೆ ಅಂತ. ಅವರು ಆತ್ಮಶಕ್ತಿ ಆತ್ಮಶಕ್ತಿಯಲ್ಲಿ ಬದುಕ್ತಾ ಬಂದರು. ಕೃಷ್ಣನೂ ಆತ್ಮಶಕ್ತಿಯಲ್ಲಿ ಬದುಕು ಬಂದ, ರಾಮನೂ ಆತ್ಮಶಕ್ತಿಯಲ್ಲೇ ಬದುಕು ಬಂದ. ಈ ಆತ್ಮಶಕ್ತಿ ಅನ್ನೋದು ಒಂಥರ ಅದು ವರ್ಡ್ ಕಾಂಟ್ರಡಿಕ್ಷನ್ ಇದೆ. ನೀವು ಮನಸ್ಸಿನ ಒಂದು ಮನಸ್ಸನ್ನು ನಂಬಿ ಬದುಕೋದು, ಇಲ್ಲ ಆತ್ಮನ ನಂಬಿ ಬದುಕೋದು. ನಾವು ಎರಡನ್ನೂ ನಂಬಿ ಬದುಕ್ತಾ ಇಲ್ಲ, ಹೀಗಾಗಿ ನಮ್ಮ ಹೋರಾಟ ಇದೆ. ಸೊ ಮನಸ್ಸಿನ ಶಕ್ತಿ, ಮನಸ್ಸನ್ನ ಡಿಸಿಪ್ಲಿನ್, ಮೌನ ಮನಸ್ಸಿನ ಔಷಧ, ಅದರಿಂದ ಕಂಡ್ಕೋಬೇಕು. ಮನಸ್ಸು ಯಾವಾಗ ಡ್ರಾಪ್ ಆಗುತ್ತೋ ಆತ್ಮಶಕ್ತಿ ರೈಸ್ ಆಗತ್ತೆ, ಅಥವಾ ಅದರ ಇರುವಿಕೆಯ ಅನುಭವ ಆಗತ್ತೆ. ಯಾರು ಈ ಮನಸ್ಸಿನ ಹೋರಾಟವನ್ನು ತಿಳಿದಿದ್ದಾರೋ, ಮನಸ್ಸಿನ ಶಕ್ತಿಯಲ್ಲಿ ಮನಸ್ಸು ಕೊನೆಗೆ ಮೋಸ ಮಾಡಿ ಅದರಲ್ಲಿ ಎಲ್ಲವನ್ನು ಕಳ್ಕೊಂಡಿದ್ದಾರೋ ಅವರು ಆತ್ಮಶಕ್ತಿಯನ್ನು ಕಂಡುಕೊಂಡು ಆತ್ಮ ಸಂಯಮರಾಗಿ, ಆತ್ಮರತಿಯಲ್ಲಿದ್ದು, ಆತ್ಮನಿಷ್ಠರಾಗಿ ತಮ್ಮ ಜೀವನವನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೆ. ಸೊ ಹೀಗಾಗಿ ಪ್ರಾಪಂಚಿಕ ಬದುಕಿಗೆ ಮನಸ್ಸಿನ ಶಕ್ತಿ ಬೇಕು, ಆಧ್ಯಾತ್ಮಿಕ ಬದುಕಿಗೆ ಆತ್ಮಶಕ್ತಿ ಒಂದಿದ್ರೆ ಸಾಕು. ಸೊ ಇವೆರಡಕ್ಕೂ ಯಾವುದು ದೊಡ್ಡದಪ್ಪ ಅಂತಂದ್ರೆ ಆತ್ಮಶಕ್ತಿ ಅನ್ನೋದೇ ದೊಡ್ಡದು. ಆತ್ಮನೇ ಶಕ್ತಿ, ಆದ್ದರಿಂದ ಅದು ಆತ್ಮಕ್ಕೆ ಒಂದು ಶಕ್ತಿ ಅನ್ನೋದಿಲ್ಲ. ಆವಾಗ ಆತ್ಮ ವೀಕ್ ಆಗಿಬಿಡುತ್ತೆ, ಶಕ್ತಿ ಇಲ್ಲ ಅಂದಾಗ ಆತ್ಮ ವೀಕ್ ಆಗಿಬಿಡುತ್ತೆ. ಹಾಗಲ್ಲ, ಆತ್ಮ ಪರಿಪೂರ್ಣ ಆದ್ದರಿಂದ ಶಕ್ತಿ, ಆತ್ಮ ಎಲ್ಲ ಅದರಲ್ಲೇ ಇರೋದ್ರಿಂದ ನೀವು ಆತ್ಮ ಸಾಕ್ಷಾತ್ಕಾರದ ಕಡೆಗೆ ಹೋದಲ್ಲಿ ಇಲ್ಲಿವರೆಗೂ ಐದು ಸಾವಿರ ವರ್ಷ ಹದಿನೈದು ಸಾವಿರ ವರ್ಷದಲ್ಲಿ ಯಾವೊಬ್ಬ ಯೋಗಿನೂ ಹೇಳಲಿಲ್ಲ ನಾನು ಆತ್ಮ ಸಾಕ್ಷಾತ್ಕಾರ ಮಾಡೋಕ್ಕೆ ಹೊರಟೆ, ನನ್ನ ಜೀವನ ಎಲ್ಲ ವೇಸ್ಟ್ ಆಯಿತು ಅಂತ. ಅವ್ರು ಹೇಳಿದರು ನನ್ನ ಆತ್ಮ ಸಾಕ್ಷಾತ್ಕಾರಕ್ಕೆ ನಾನು ಮಾಡಿದ್ದ ತ್ಯಾಗ ಎಲ್ಲ ಅದು ನನಗೆ ಒಂದು ವಿ ಸಂಭ್ರಮನೇ ಆಯಿತು ಅಂತ ಹೇಳಿದರೆ ಹೊರತು ಯಾರೋ ನನ್ನ ಜೀವನ ವೇಸ್ಟ್ ಆಯಿತು, ಯಾರೋ ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಡಿ ಅಂತ ಇಲ್ಲಿವರೆಗೂ ಒಬ್ಬನೂ ಹೇಳಿಲ್ಲ. ಆದ್ದರಿಂದ ಆತ್ಮನನ್ನು ಗುರುತಿಸ್ಕೊಳ್ಳುವ ಆ ರಮಣರ ಪದ್ಧತಿ ಅಥವಾ ನೇತಿ ನೇತಿ ಪದ್ಧತಿ, ಅದ್ರ ಮೂಲಕ ಎಷ್ಟು ಸಾಧ್ಯವೋ ಆತ್ಮಶಕ್ತಿಯನ್ನು ಪಡ್ಕೊಳ್ಳಿ. ಯಾಕಂದರೆ ಮನಸ್ಸಿಗೆ ಮೀರಿದ್ದು ಆತ್ಮ ಅಂತ. ಸುಮ್ಮನೆ ಒಂದು ಕಂಪ್ಯಾರಿಸನ್ ಹೇಳಂಗಿದ್ರೆ ಆತ್ಮ ಮನಸ್ಸು ಅನ್ನೋದು ಒಂದು ರವಿಯ ಕಿರಣ ಆದರೆ ಆತ್ಮ ಅನ್ನೋದು ರವಿನೇ, ಸೂರ್ಯನೇ. ಸೊ ಆದ್ದರಿಂದ ಆ ಸೂರ್ಯನಲ್ಲಿ ನಾವು ಇರಬೇಕಾದಂಥದ್ದು ಅದೇ ನಮ್ಮ ಸಾಧನೆ. ಅದಕ್ಕೆ ಬಹಳ ಆತ್ಮ ಸಾಧನೆಗೆ ಬೇಕಾಗಿದ್ದು ತ್ಯಾಗ, ಮನೋಸಾಧನೆಗೆ ಬೇಕಾಗಿದ್ದು ಶಿಸ್ತು. ಸೊ ಇದು ಯಾವುದು ನಿಮಗೆ ಅನುಕೂಲವೋ ಅದನ್ನು ನೀವು ಪಡೆದುಕೊಂಡು ಅದನ್ನು ಫಲವನ್ನು ತೆಗೆದುಕೊಂಡು ಜಗತ್ತಿಗೆ ಟೇಬಲ್ ಗುದ್ದಿ ನೀವು ಅದನ್ನು ಡಂಗುರ ಬಾರಿಸಿ ಹೇಳಿ. ಸೊ ಇದನ್ನು ಗಮನಿಸಿ. ಇದು ಕೇವಲ ಮೇಲ್ಮಟ್ಟದಲ್ಲಿ ಹೇಳಿರುವಂಥ ಮಾತುಗಳು, ಇದರ ಒಳಗಡೆ ಬಹಳಷ್ಟು ಲೇಯರ್ಸ್ ಇದೆ. ಆ ಲೇಯರ್ಗಳನ್ನು one by one one by one ಪ್ರಾಣವಿದ್ಯೆ, ಚಕ್ರಧ್ಯಾನ, ಮನವಿದ್ಯೆ, kundalini, ಅದಕ್ಕೆ ಅಪ್ಲಿಕೇಶನ್ ಬೇಸ್ಡ್ ವಿದ್ಯೆನ ಕಲಿತಾ ಕಲಿತಾ ಎಲ್ಲಿಯಾದರೂ ಅಥವಾ ಇನ್ನೆಲ್ಲಿಯಾದರೂ ಯಾವ ಗುರುಗಳ ಹತ್ರ ಅದು ಯಾವ ಆಶ್ರಮದಲ್ಲಾದರೂ ಏನು ಬೇಕು ಅನ್ನೋದು ನಿಮ್ಗೆ ಗೊತ್ತಾಗಿ ಅದನ್ನು ಕಲಿತಾ ಕಲಿತಾ ನೀವು ಅದನ್ನು ಗಳಿಸಿಕೊಳ್ಳಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಸುಖವಾಗಿರಿ. ಶ್ರೀಕೃಷ್ಣ ಅರ್ಪಣ ಮಸ್ತು.